ನಮ್ಸ್ಕಾರ ಸರ್, ನೀವು ಹೀರೋ ನಿಶಾಂತ್ ಸರ್ ತಾನೇ?
ಎಸ್, ನಾನು ನಿಶಾಂತೆ ಮಾತಾಡ್ತಾ ಇರೋದು. ನೀವ್ಯಾರು?
ಸರ್, A to Z ಮ್ಯಾಗಝೀನಿಂದ ಮಾತಾಡ್ತಾ ಇದ್ದೀನಿ ನಾನು. ನಿಮ್ದೊಂದು ಇಂಟರ್ವ್ಯೂ ಬೇಕಿತ್ತು, ಕೊಡಕ್ಕಾಗತ್ತಾ?
ಇಂಟರ್ವ್ಯೂನಾ?
ಹ್ಮ್.
ಖಂಡಿತವಾಗ್ಲೂ ನಿಮಗೆ ಬೇಕಾ? ನೀವು ಏಂತಕ್ಕೋಸ್ಕರ ನನ್ನ ಇಂಟರ್ವ್ಯೂ ಕೇಳ್ತಿದ್ದೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು ಕಣ್ರಿ.
ಹೌದು sir.
ನಿಮ್ಮ ಮ್ಯಾಗ್ಝಿನ್ಗೆ ನಾನು ಇಂಟರ್ವ್ಯೂ ಕೊಡ್ತೀನಿ, ನೀವು ಮನೆಗೆ ಬನ್ನಿ.
Okay sir, thank you.
It's okay.
ಯಾವಾಗ ಬರ್ಬೋದು ಸರ್?
ಇವಾಗ ನಾನು ನಮ್ಮ ಮನೇಲಿ ಫ್ರೀಯಾಗೇ ಇದ್ದೀನಿ, ನಿಮ್ಮ ಕೈಲಿ ಬರೋಕ್ಕಾಗುತ್ತಾ?
ಓಕೆ ಸರ್, ಈಗಲೇ ಬರ್ತೀನಿ.
ನಾನಿವಾಗ ವಾಟ್ಸಪ್ನಲ್ಲಿ ಈ ನಂಬರ್ಗೆ ಲೊಕೇಶನ್ ಶೇರ್ ಮಾಡ್ತೀನಿ, ನೀವು ಸ್ವಲ್ಪ ಬೇಗ ಬಂದರೆ ಚೆನ್ನಾಗಿರುತ್ತೆ.
ಓಕೆ ಸರ್, ತಕ್ಷಣ ಹೊರಟು ಬರ್ತೀನಿ. Thank you sir.
ಹ್ಞೂ, ಓಕೆ.
ಹ್ಞೂ.
ಹ್ಞೂ, ಮ್ಯಾಗ್ಝಿನಿಂದ ಕಾಲ್ ಮಾಡಿದ್ದು ನೀವೇ ತಾನೇ?
ಹೌದು sir.
Yeah, please come.
ಹ್ಞೂ.
ಹ್ಞೂ, ಕೂತ್ಕೊಳ್ಳಿ.
Thank you sir.
ಹ್ಞೂ,
ಹ್ಞೂ. ಹ್ಞೂ. ಸರ್, ನೀವು ಮಾತ್ರ ಒಬ್ರೇ ಇದ್ದೀರಾ, ನಿಮ್ಮ ವೈಫು ಸರ್ವೆಂಟು ಯಾರೂ ಇಲ್ವಾ?
ನನ್ನ ವೈಫು ದೇವಸ್ಥಾನಕ್ಕೆ ಹೋಗಿದ್ದಾರೆ. ಸರ್ವೆಂಟ್ಸ್ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಇವಾಗ ತಾನೇ ಹೋದರು.
ಓ ಓಕೆ, ಎಲ್ಲ ಒಳ್ಳೇದಕ್ಕೆ. ಓಕೆ ಸರ್. ಸರ್, ನಿಮ್ಮ ಹತ್ರ ಸ್ವಲ್ಪ ಕ್ವಶನ್ಸ್ ಕೇಳ್ತೀನಿ ನಾನು, ಅದಕ್ಕೆ ನೀವು ಆನ್ಸರ್ ಮಾಡಿದ್ರೆ ಸಾಕು.
ಹ್ಞೂ, ಕೇಳಿ, ಖಂಡಿತವಾಗ್ಲೂ ನಾನು ಆನ್ಸರ್ ಮಾಡ್ತೀನಿ.
ಸರ್, ನೀವು 46 ವರ್ಷದಲ್ಲಿ ಮದುವೆ ಮಾಡ್ಕೊಂಡಿದ್ದೀರಾ, ಇದ್ರ ಬಗ್ಗೆ ಏನು ಹೇಳ್ಬೇಕಂದ್ಕೊಂಡಿದ್ದೀರಾ?
ನನ್ನ ಮದುವೆ ವಿಷಯದ ಬಗ್ಗೆನೇ ನೀವು ಮಾತಾಡೋಕ್ಕೆ ಬರ್ತೀರಾ ಅಂತೇಳಿ ನನಗೆ ಚೆನ್ನಾಗಿ ಗೊತ್ತು ರೀ. ಇದ್ರ ಬಗ್ಗೆ ಯಾರು ಏನು ಅಂದ್ಕೊಂಡ್ರು ನನಗೆ ಯಾವ ಚಿಂತೆನೂ ಇಲ್ಲ. ನಾನು ಈ ರೀತಿ ಮದುವೆ ಆಗಿದ ತಕ್ಷಣ ತುಂಬ ಜನ ಹಿಂದ್ಗಡೆ ಏನೇನೋ ಮಾತಾಡಿದ್ರು. ಮದುವೆ ಮಾಡ್ಕೊಳ್ಳೋದನ್ನೋದು ನನ್ನ ಪರ್ಸ್ನಲ್, ಆದರೆ ನಿಮ್ಮ ಥರ ಮೀಡಿಯಾದವರು ಇದೇನೋ ದೊಡ್ಡ ನ್ಯೂಸ್ ಥರ ಬಿಲ್ಡಪ್ ಮಾಡ್ತಾ ಇದ್ದೀರಾ. ಒಂದು ಮನುಷ್ಯ 46 ವಯಸ್ಸಿನಲ್ಲಿ ಮದುವೆ ಆಗೋದು ಈ ಸೊಸೈಟಿನಲ್ಲಿ ಏನೂ ತಪ್ಪಿಲ್ಲ ರೀ. ಆದರೆ ಮೇಜರ್ ಆಗೋಕ್ಕೆ ಮುಂಚೆನೇ ಮದುವೆ ಆದ್ರೇ ತಪ್ಪು.
ಹ್ಞೂ.
ನನ್ನ ಮದುವೆ ಇವಾಗ ತುಂಬ ಜನಕ್ಕೆ ಮುಖ್ಯವಾದ ವಿಷಯ ಆಗೋಯ್ತು. ಜನರಾದರೂ ಸರಿ, ಮೀಡಿಯಾ ಆದರೂ ಸರಿ, ನಮ್ಮ ಥರ ಸೆಲೆಬ್ರಿಟಿಗಳ ಬಗ್ಗೆನೇ ತುಂಬ ಮಾತಾಡ್ತಾ ಇದ್ದೀರಾ. ಆದರೆ ನಮ್ಮ ಪರ್ಸ್ನಲ್ ವಿಷಯ ನಿಮಗೆ ಅನಾವಶ್ಯ ಅಲ್ವಾ?
Okay sir, sorry. Next question.
ಹ್ಞೂ,
ನೀವು ಹೆಲ್ತ್ ವೈಸ್ ಆರೋಗ್ಯವಾಗಿದ್ದೀರಾ?
ನಾನು ದಿನ ಬೆಳಗ್ಗೆ 4 ಗಂಟೆಗೆಲ್ಲ ಎದ್ದೊಳ್ಬಿಟ್ಟು ಎಕ್ಸಸೈಸ್, ಯೋಗ, ವಾಕಿಂಗ್ ಎಲ್ಲ ಮಾಡಿಬಿಟ್ಟು ಶೂಟಿಂಗ್ ಹೊರಟ್ಬಿಡ್ತೀನಿ.
ಹ್ಞೂ ಹ್ಞೂ.
ನಿಮಗೆ ಬೇಕಾದರೆ ನನ್ನ ರೀಸೆಂಟ್ ಹೆಲ್ತ್ ಕಂಡೀಷನ್ ರಿಪೋರ್ಟ್ನ ಕೂಡ ಕೊಡ್ತೀನಿ.
ಇವಾಗ ನೀವು ಮದುವೆ ಮಾಡ್ಕೊಂಡಿರೋ ಹುಡುಗಿ ನಿಮ್ಗಿಂತ ವಯಸ್ಸಲ್ಲಿ ಚಿಕ್ಕವ್ರಲ್ವಾ? ಅವ್ರು ನಿಮ್ ಜೊತೆ ಸಂತೋಷವಾಗಿದ್ದಾರಾ?
ಇಲ್ಲಿ ನೋಡಿ, ಅವ್ರು ನನ್ನ ಇಷ್ಟಪಟ್ಟಿನೇ ಮದುವೆ ಆಗಿರೋದು. ನಾವಿಬ್ಬರೂ ನಮ್ಮ ಲೈಫ್ನ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ದೀವಿ.
ಹಾಂ. Okay sir, thank you.
Okay, thank you.